ನಾನು ನಾಗಭರಣ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು KVN production ಬಗ್ಗೆ ಮಾತಾಡಲೇಬೇಕು. ನಮ್ಮ ಕನ್ನಡದ ಹೆಮ್ಮೆಯ ಪ್ರೊಡಕ್ಷನ್ ಮಲಯಾಳಂ ಇಂಡಸ್ಟ್ರಿಯಲ್ಲಿ ದಾಪುಗಾಲು ಇಡೋಕೆ ರೆಡಿಯಾಗಿದೆ. ಸೊ ಅದಕ್ಕಿಂತ ಮುಂಚೆ KVN production ಅಂದ್ರೆ ಗೊತ್ತಿರಲೇಬೇಕು. ಸಖತ್ ಹಾಗೂ ಬೈ ಟು ಲವ್ ಮೂಲಕ ಆ ಕನ್ನಡಕ್ಕೆ ಒಂದು ಎರಡು ಒಳ್ಳೆ ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟಂತ ಪ್ರೊಡಕ್ಷನ್. ಈಗ ರನ್ನಿಂಗ್ ಅಲ್ಲಿ ಮೆಗಾ ಪ್ರಾಜೆಕ್ಟ್ಗಳು ಅನ್ಬೋದು. ಪ್ಯಾನ್ ಇಂಡಿಯಾ 3 ಪ್ರಾಜೆಕ್ಟ್ಗಳು ಸುಮಾರು 600 ಕೋಟಿಗೂ ಹೆಚ್ಚು ಇನ್ವೆಸ್ಟ್ ಮಾಡಿದ್ದಾರೆ. ಒಂದೊಂದು ಸಿನಿಮಾಗೆ 200-200 ಕೋಟಿ ಹಾಕಿದ್ದಾರೆ. ಸೊ KD already Shiva Shiva song ಬಿಟ್ಟಿದ್ದಾರೆ. KD ಕೂಡ KVN production ಅವ್ರದ್ದೇ. ಅಂಡ್ ನೆಕ್ಸ್ಟ್ ಟಾಕ್ಸಿಕ್ ಇದೆ. ಸೊ ಯಶ್ ಅವರು most expected pan world cinema ಅಂತಾನೆ ಹೇಳ್ಬೋದು ಅದನ್ನ. ತಳಪತಿ ವಿಜಯ್ ಅವರ ಕೊನೆಯ ಸಿನಿಮಾ 69, Thalapathi 69, ಆ ಸಿನಿಮಾ ಕೂಡ KVN ಅವರೇ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ಇದು ಆಲ್ರೆಡಿ ಗೊತ್ತಿಲ್ಲದವ್ರಿಗೆ ಒಂದು ರೀಕಾಲ್ ಅಷ್ಟೇ. ಸೊ ಈ ನಮ್ಮ KVN ಸಂಸ್ಥೆ ವರ್ಲ್ಡ್ ವೈಡ್ ಸಿನಿಮಾ ಮಾಡಬೇಕು ಅಂತ ಒಂದು ಪ್ರೊಡಕ್ಷನ್ ಮಾಡ್ಬೇಕಂತ ಒಂದು ಗೋಲ್ ಇಟ್ಕೊಂಡು ಈಗ ಆಲ್ರೆಡಿ ತಮಿಳಲ್ಲಿ ಮಾಡ್ತಾ ಇದ್ದಾರೆ ತಳಪತಿ ವಿಜಯ್ಗೆ. ಸೊ ಈಗ ಮಲಯಾಳಂ ಇಂಡಸ್ಟ್ರಿ ಕೂಡ ಪಾದಾರ್ಪಣೆ ಮಾಡ್ತಾ ಇದ್ದಾರೆ, ಡೆಬ್ಯೂ ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಾಗಲ್ಲ. ಅದು ಮೆಗಾ ಕಾಂಬಿನೇಷನ್ ಇಟ್ಕೊಂಡು ಡೆಬ್ಯೂ ಮಾಡ್ತಾ ಇದ್ದಾರೆ. ಈ ಮೆಗಾ ಕಾಂಬಿನೇಷನ್ ಯಾರಪ್ಪ ಅಂದ್ರೆ 2024 ಅಲ್ಲಿ ಹಿಟ್ ಆದಂತ ಮಂಜುಮಲೆ ಬಾಯ್ಸ್ ಮತ್ತೆ ಆವೇಶಂ ಡೈರೆಕ್ಟರ್ಸ್ ನ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ಅವರಿಬ್ರು ಡೈರೆಕ್ಟ್ ಮಾಡ್ತಾ ಇದಾರೆ. ಇಲ್ಲ, ಮಂಜುಮಲೆ ಬಾಯ್ಸ್ ಡೈರೆಕ್ಟರ್ ಬಂದ್ಬಿಟ್ಟು ಈ ಸಿನಿಮಾಗೆ ಚಿದಂಬರಂ ಅನ್ನೋರು ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಸೊ ಆವೇಶಂ ಡೈರೆಕ್ಟರ್ ಜೀತು ಮಹಾದೇವನ್ ಬಂದ್ಬಿಟ್ಟು ಈ KVN ಸಿನಿಮಾಗೆ ರೈಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಈ ಇಬ್ರು ಮೆಗಾ ಕಾಂಬಿನೇಷನ್ ನ ಹೆಂಗ್ ವರ್ಕ್ ಆಗುತ್ತೆ ಅಂತ ಇಡೀ ಮಲಯಾಳಂ ಇಂಡಸ್ಟ್ರಿ ಕಾಯ್ತಾ ಇದೆ. ಸೊ ಈ ತರ ಪ್ರೊಡಕ್ಷನ್ ಹೌಸ್ಗಳು ಬರಬೇಕು ನಮ್ಮಲ್ಲಿ. ಈ ತರ ಸ್ಟ್ಯಾಂಡ್ ಆದ್ರೆ ನಮ್ಮ ಪ್ರೊಡಕ್ಷನ್ ಹೌಸ್ಗಳು ನಮ್ಮ ಕನ್ನಡ ಇಂಡಸ್ಟ್ರಿಗಾಗ್ಲಿ ನಮ್ಮ ಕನ್ನಡಕ್ಕಾಗ್ಲಿ ಒಂದು ಹೆಮ್ಮೆ ಅಂತಾನೆ ಹೇಳ್ಬೇಕು. ಈ ವಿಷಯ ಕೂಡ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ, ಈ ಅಪ್ಡೇಟ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.